ಇದು ನೋಡ್ರಿ ಕರಿಬೇವು ಅದ. ಮನೆಯೊಳಗೆ ಜಾಸ್ತಿ ಕರಿಬೇವು ಇದ್ದಾಗ ಅಂದ್ರೆ ಸಂತಿ ಒಳಗೆ ತರೋದಾತು ಅಥವಾ ನಮ್ಮ ಮನೆಯೊಳಗೆ ಹಿತ್ತಲದೊಳಗೆ ನಾವು ಗಿಡದಿಂದ ಹರ್ಕೊಂಬಂದ ಕೂಡಲೇ ನಮ್ಗೆ ಒಗ್ಗರಣೆ ಹಾಕ್ಲಿಕ್ಕೆ ಆಗಂಗಿಲ್ಲ. ನಾವು ತೊಳೆದ ಹಾಕ್ತೀವಿ. ಆವಾಗ ತೊಳೆದಾಗ ಏನಾಗ್ತದೆ, ಸರಿ ಆಗಂಗಿಲ್ಲ ಒಗ್ಗರಣೆ ಒಳಗೆ. ಹಿಂಗೆ ನಾವು ಕ್ಲೀನ್ ಮಾಡಿ ಒಮ್ಮೆ ಇಟ್ಕೊಂಡ್ಬಿಟ್ವಿ ಅಂದ್ರೆ ತಿಂಗಳಾನುಗಟ್ಲೆ ಹಿಂಗೆ ಹಸಿರು ಇರ್ತದೆ. ನೀವು ತಿಂಗಳಗಟ್ಲೆನ ಆರಾಮ್ ಇದನ್ನೇನದ ಎಲ್ಲ ಅಡಿಗೂ ಉಪಯೋಗಿಸ್ಬೋದು. ಅದನ್ನ ಹೆಂಗೆ ಮಾಡಿದೆ ಎಂಬುದನ್ನು ನೋಡೋಣ ಈಗ. ಎಲ್ಲರಿಗೂ ನಮಸ್ಕಾರ, Saraswati Sarala Adugeಗೆ ಸ್ವಾಗತ. ಬರ್ರಿ ಇವತ್ತಿನ ವಿಡಿಯೋದೊಳಗೆ ಈ ಕರಿಬೇವು ಏನದ ನಾವು ಜಾಸ್ತಿ ತಂದಿರ್ತೀವಿ ಒಂದೊಂದು ಸಲ, ಮತ್ತು ಮನೆಯೊಳಗಿದ್ದ ಗಿಡದಿಂದ ಹರಿದ್ರು ಅಥವಾ ಯಾವುದೋ ಏನಾರ ಆದರೂ ಮನೆಯೊಳಗೆ ಜಾಸ್ತಿ ಕರಿಬೇವು ಇದ್ದಾಗ ಅದನ್ನ ಹೆಂಗೆ ಅಗದಿ ಸ್ಟೋರ್ ಮಾಡಿ ಇಟ್ಕೊಂಡು ತಿಂಗಳಾನ್ಗಟ್ಲೆ ನಾವು ಹಿಂಗೆ ಹಸಿರಾಗಿ ಹೆಂಗೆ ಇಟ್ಕೋಬೋದು ಅಂಬುದನ್ನ ಈ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ. ಮೊದಲಿಗೆ ಏನದ ನೋಡ್ರಿ, ಇದಿಷ್ಟು ಹಾಕೊಂಡು ಕರಿಬೇವು ಅದ. ಇದನ್ನೇನಾದ್ರು ಸ್ವಚ್ಛಗೆ ತೊಳ್ಕೊಬೇಕಾಗ್ತದೆ. ಇಲ್ಲಿ ನಾ ಕರಿಬೇವನ್ನ ತೊಳ್ಕೊಳಕತ್ತೀನಿ ನೋಡ್ರಿ ಸ್ವಚ್ಛಗೆ ಹಿಂಗೆ ಎಲ್ಲಾನು ಏನದ ತೊಳ್ಕೊಬೇಕು ಇದನ್ನ. ನೋಡ್ರಿ ಎಷ್ಟು ಹೊಲಸು ಬಂದದ ಕಾಣಿಸ್ತಿರ್ಬೋದು ನಿಮಗೆ. ಈಗ ಇವನ್ನ ನೀರು ಚೆಲ್ಲಿಕತ್ತೀನಿ ನಾನು. ಇನ್ನೊಮ್ಮೆ ತೊಳ್ಕೊಂಡಿದ್ದೀನಿ. ಎರಡು ಮೂರು ಸಲ ಏನದ ಧೂಳು ಹೋಗೋವರೆಗೂ ಇದನ್ನ ಸ್ವಚ್ಛಗೆ ತೊಳ್ಕೊಬೇಕಾಗ್ತದೆ. ಇದು ನೋಡ್ರಿ ಎರಡು ಮೂರು ಸಲ ಸ್ವಚ್ಛಗೆ ತೊಳೆದಿ ನಾನು. ಈಗ ಮತ್ತು ನೀರು ಏನದ ತಿಳಿ ಆಗ್ಯಾವ. ಇಲ್ಲಿ ಏನದ ನಾವು ಇಂಥವು ಬ ಅಂದ್ರೆ ಬಸಿ ಬುಟ್ಟಿಗೆ ಹಾಕೋಬೇಕಾಗ್ತದೆ, ತೂತಿದ ಬುಟ್ಟಿಗೆ ಇದನ್ನು ಹಾಕೋಬೇಕಾಗ್ತದೆ ನೋಡ್ರಿ. ಕರಿಬೇವು ಹಿಂಗೆ ಹಾಕೊಂಡು ಇದು ಪೂರ್ಣ ಸ್ವಲ್ಪ ನೀರು ಬೀಳೋವರೆಗೂ, ಅಂದ್ರೆ ನೀರು ಅಷ್ಟು ಬಸಿವರೆಗೂ ಇದ್ರಾಗ ಇಟ್ಕೋಬೇಕಾಗ್ತದೆ. ನೀರು ಬಸಿವರೆಗೂ ಏನದ ಹಿಂಗೆ ಇಟ್ಕೋಬೇಕಾಗ್ತದೆ ಇದನ್ನು. ಇದು ನೋಡ್ರಿ ಬಸಿ ಹಾಕಿದ ಕರಿಬೇವು ನೀರೆಲ್ಲ ಇಳಿದ್ಮೇಲೆ ಒಂದು ಕಾಟನ್ ಬಟ್ಟೆ ಮೇಲೆ ಏನದ ಇದನ್ನು ಮನೆಯೊಳಗೆ ಫ್ಯಾನ್ ಕೆಳಗೆ ಸಣ್ಣಗೆ ಫ್ಯಾನ್ ಹಚ್ಚಿ ಇದನ್ನ ಆರು ಹಾಕೋಬೇಕಾಗ್ತದೆ. ಅಂದ್ರೆ ಒಂದು ತಾಸರಿಂದ ಅರ್ಧ ತಾಸುವರೆಗೂ ಇದನ್ನ ಆರು ಹಾಕೊಂಡ್ರೆ ನೀರೆಲ್ಲ ಹೋಗ್ತದೆ. ಆಮೇಲೆ ಇದನ್ನು ಸ್ಟೋರ್ ಮಾಡ್ಕೋಬೋದು. ಇಲ್ಲಿ ನೋಡ್ರಿ ನಾ ಏನು ಒಣ ಹಾಕಿದ್ದೆ ಕರಿಬೇವು ಎಲ್ಲ ಸ್ವಚ್ಛಗೆ ನೀರು ಹೋಗ್ಯದ. ಸಣ್ಣ ಫ್ಯಾನ್ ಇಟ್ಟು ಒಂದು ತಾಸಿನೊಳಗೆ ಏನದ ನೀರೆಲ್ಲ ಬಸಿ ಹಾಕಿ ಹೋ ಬಸಿ ಹಾಕಿರ್ತೀವಿ, ನೀರು ಹೋಗ್ಬಿಟ್ಟಿರ್ತಾವೆ. ಮತ್ತು ಒಂದು ತಾಸು ಏನದ ಫ್ಯಾನಿನ ಕೆಳಗೆ ಹಾಕಿಬಿಟ್ರೆ ನೀರು ಸ್ವಚ್ಛಾಗಿ ಹೋಗ್ಬಿಡ್ತದೆ, ಎಲ್ಲ ಸ್ವಚ್ಛ ಆಗ್ತದೆ. ಇದನ್ನೇನದ ನಾವು ಕಡ್ಡಿ ಸಮೇತ ಹಿಂಗೆ ಈ ಟೈಪ್ ತೆಗೆದಿಟ್ಕೋಬೇಕು ನೋಡ್ರಿ ಹಿಂಗೆ.
ಹಿಂಗೇನದ ಇವು ಕಡ್ಡಿನ ತೆಗೆದು ಇಲ್ಲೇ ಒಂದು ಕವರ್ಗೆ ಹಾಕೊಳಕತ್ತೀನಿ ನಾನು. ನೀವೊಂದು ಚಲೋ ಅಂದ್ರೆ ಒಣ ಇರೋ ಕವರ್, ನೀರಿಲ್ಲಾರ್ದಂಥ ಕವರ್ಗೆ ಹಾಕಿಟ್ಕೊಂಡ್ರೆ ನಿಮ್ಗೆ ಇಪ್ಪತ್ತು ದಿವಸದಿಂದ ತಿಂಗಳವರೆಗೂ ಇದು ಕರಿಬೇವಿನದ ಆರಾಮ್ಸೆ ತಡ್ಕೊ ತಡೀತದೆ. ಮತ್ತು ಫ್ರಿಜ್ನೊಳಗೆ ಇಟ್ಕೊಂಡ್ರೆ ಫ್ರೆಶ್ ಆಗಿರ್ತದೆ. ಯಾವಾಗ ಬೇಕು ನೀವು ಅವಾಗ ಯೂಸ್ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ಹಿಂಗೆ ಎಲ್ಲ ಕಡ್ಡಿ ತಗೊಂಡು ನಾನು ಈ ಕವರ್ನೊಳಗೆ ಹಿಂಗೆ ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನು ಕಟ್ಟಿ ನೀವು ಫ್ರಿಜ್ನೊಳಗೆ ಇಟ್ಕೊಂಡ್ರೆ ಆರಾಮ್ ನಿಮ್ಗೆ ತಡೀತದೆ. ತಿಂಗಳಾನ್ಗಟ್ಲೆ ಕರಿಬೇವು ಏನದ ಇಟ್ಕೋಬೋದು ನೋಡ್ರಿ. ಇದು ನೋಡ್ರಿ, ಪುದೀನಾನ ಹೆಂಗೆ ಸ್ಟೋರ್ ಮಾಡ್ಕೋಬೇಕು ಅಂಬೋದನ್ನು ನಾ ಈಗ ಹೇಳಿಕತ್ತೀನಿ. ಈಗೇನದ ಫ್ರೆಶ್ ಪುದೀನ ತಂದಿರ್ತೀವಿ, ಜಾಸ್ತಿ ಪುದೀನ ಇರ್ತದೆ. ನಾವು ಹಿಂಗೆ ಕಡ್ಡಿ ಸಮೇತನ ಬಿಡಿಸ್ಕೊಂಡು ಹಿಂಗೆ ಸ್ವಚ್ಛ ತೊಳೆದು ಒಂದು ಬಸಿ ಬುಟ್ಟಿಗೆ ಬುಟ್ ಬಸಿ ಹಾಕೋಬೇಕಾಗ್ತದೆ. ಇದೆಲ್ಲ ನೀರು ಬಸಿದ ಮೇಲೆ ಇದನ್ನೀಗ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಗೆ ಇದನ್ನು ನಾವು ಪೇಸ್ಟ್ ಮಾಡ್ಕೋಬೇಕಾಗ್ತದೆ. ಇದ್ರ ಜೊತೆ ನಿಮ್ಗೆ ಬೇಕಂದ್ರೆ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಜೀರಿಗೆನೂ ಹಾಕೋಬೋದು. ಇಲ್ಲ ಅಂದ್ರೆ ಬರೀ ಪುದೀನ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೋಬೋದು. ನಾನು ಇಲ್ಲಿ ಬರೀ ಪುದೀನ ಮತ್ತು ಉಪ್ಪು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳಕತ್ತೀನಿ. ಈ ಇಲ್ಲೊಂದು ಜಾರಿಗೆ ನಾನು ಪುದೀನ ಹಾಕ್ಕೊಳಕತ್ತೀನಿ. ಇದಕ್ಕೇನದ ಒಂದು ಚಿಟಿಗೆಷ್ಟು ಉಪ್ಪು ಹಾಕೋಣ. ಒಂದು ಕಾಲು ವಾಟಕದಷ್ಟು ನೀರು ಹಾಕ್ಕೊಂಡು ಸಣ್ಣಗೆ ರುಬ್ಕೋಣ ಇದನ್ನು. ಇಲ್ಲೇ ಹಿಂಗೆ ಪೇಸ್ಟ್ ಮಾಡ್ಕೊಂಡಿನಿ ನೋಡಿರಿ. ಜಾಸ್ತಿ ನೀರು ಹಾಕ್ಕೋಬಾರ್ದು, ಹಿಂಗೆ ಗಟ್ಟಿ ಇತ್ತಂದರೆ ಚಲೋ ಆಗ್ತದೆ. ಭಾಳ ನೀರಾದರೆ ಟೇಸ್ಟ್ ಹೋಗ್ತದೆ, ಬರೀ ನೀರು ನೀರು ಆದಂಗೆ ಆಗ್ತದೆ. ಇದನ್ನೇನದ ಈಗ ಐಸ್ ಕ್ಯೂಬ್ ಏನು ಮಾಡ್ತೀವಿ ನಾವು ಫ್ರಿಜರ್ನೊಳಗೆ ಇಟ್ಕೊಂಡು ಆ ಟ್ರೇಕ ಇವನ್ನ ಹಾಕೋಣ ಅಂತ. ಇಲ್ಲಿ ನೋಡಿರಿ, ಐಸ್ ಕ್ಯೂಬ್ ಟ್ರೇ ತೊಗೊಂಡೆ ನಾನು. ಈಗ ಇದಕ್ಕೇನದ ಹಾಕೋಣ ಎಲ್ಲಾನು. ಇದು ನೋಡಿರಿ, ಇಷ್ಟಕ್ಕೇನದ ನಾನಿಲ್ಲಿ ಹಾಕ್ಕೊಂಡೀನಿ. ಇಷ್ಟಾಗಿದೆ ಅಂದರೆ ಎರಡು ಕಟ್ಟೆ ನಾ ಪುದೀನ ತೊಗೊಂಡಿದ್ದಕ್ಕೆ ಇಷ್ಟೇನದ ಕ್ಯೂಬ್ಸ್ ಆಗ್ಯಾವು. ಮತ್ತು ಗಟ್ಟಿ ಇರೋದ್ರಿಂದ ಸ್ವಲ್ಪ ಕಡಿಮೆ ಆಗ್ತದೆ ಕ್ವಾಂಟಿಟಿ. ಭಾಳ ನೀರು ಮಾಡ್ಕೊಂಡ್ರೆ ಏನಾಗ್ತದೆ, ಟೇಸ್ಟ್ ಹೋಗ್ಬಿಡ್ತದೆ. ಹಿಂಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಪೇಸ್ಟ್ ಮಾಡಿಕೊಂಡು ಈಗ ಇದೇನಿದೆ ಐಸ್ ಕ್ಯೂಬ್ ಆಗಲಿಕ್ಕೆ ಫ್ರೀಜರ್ನೊಳಗೆ ಇಡೋಣಂತ. ಈಗ ನೋಡಿರಿ, ಪುದೀನ ಕ್ಯೂಬ್ ಏನವ ರೆಡಿ ಆದವು. ಈ ಫ್ರೀಜರ್ನೊಳಗೆ ಇಟ್ಟರೆ ಹಿಂಗೆ ಕ್ಯೂಬ್ ರೆಡಿ ಆಗ್ತಾವೆ. ಇವನ್ನೇನಾದ್ರು ನೀವು ಅಡಿಗೆ ಬೇಕಾದಂಗೆ ಬಳಸ್ಕೋಬೋದು. ಅಂದರೆ ಚಟ್ನಿ ಮಾಡ್ಕೋಬೋದು, ಪಲಾವ್ಗೆ ಹಾಕ್ಬೋದು, ಜ್ಯೂಸ್ ಮಾಡ್ಕೋಬೋದು, ಮತ್ತು ಪಾನಿಪುರಿದೇನು ಇದನ್ನು ಮಾಡ್ತೀವಲ್ಲ ನಾವು ಪಾನಿ ಮಾಡ್ತೀವಲ್ಲ ಅದಕ್ಕೆ ಹಾಕೋಬೋದು. ಎಲ್ಲದಕ್ಕೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ. ಮತ್ತು ಫ್ರೆಶ್ ಆಗಿ ಪುದೀನ ಹಾಕಿ ಮಾಡ್ದಂಗೆ ಅನಿಸ್ತಾವೆ. ನಿಮ್ಮ ಮನೆಯು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ಪುದೀನ ಕರಿಬೇವು ಸ್ಟೋರ್ ಮಾಡೋ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.